ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಇವತ್ತು ದೋಸೆ ಮಾಡ್ಕೊಳ್ಳೋಣ ಅಂತಂದೇಳಿ ಈ ಕಡೆ ಆಲೂಗೆಡ್ಡೆ ಸಹ ಬೇಯಿಸ್ಕೊಳ್ತಾ ಇದ್ದೀನಿ. ದೋಸೆಗೆ ಆಲೂಗೆಡ್ಡೆ ಪಲ್ಯನೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಆಲೂಗೆಡ್ಡೆ 3 ತೊಗೊಂಡಿದ್ದೀನಿ. ಈ ಕಡೆ ಸರಿ ಹಿಟ್ಟು ಸಹ ಉಕ್ಕಿ ಬಂದಿತ್ತು. ಒಂದೊಂದು ಸಲ ಈ ಚಳಿಗಾಲಕ್ಕೆ ಬೇಗ ಉಕ್ಕಲ್ಲ, ಇವತ್ತು ನಿನ್ನೆ ಬೇಗ ರುಬ್ಬಿಟ್ಟಿದ್ದೆ, ಹಾಗಾಗಿ ಚೆನ್ನಾಗೆ ಉಕ್ಕಿ ಬಂದಿತ್ತು. ಈ ಕಡೆ ಸೊಪ್ಪು ಸಹ ಬಂದಿತ್ತು, ಮಿಕ್ಸು ಮತ್ತು ಕೊತ್ತಂಬರಿ, ನಾಟಿ ಕೊತ್ತಂಬರಿ ತೊಗೊಂಡು ಸೋಸಿಟ್ಟೋಣ, ಮಶೋಕ್ ಮಾಡೋಣ ಮಧ್ಯಾಹ್ನಕ್ಕೆ ಅಂತಂದೇಳಿ. ಈ ಕಡೆ ಚಟ್ನಿಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಗ್ಯಾಸ್ಟ್ರಿಕ್ಕು ಅಂತ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ, ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತು ಅಮಾವಾಸ್ಯೆ ಅಲ್ವಾ, ಪೂಜೆಗೂ ಸಹ ರೆಡಿ ಮಾಡ್ತಾಯಿದ್ರು ನಮ್ಮ ಮನೆಯವರು. ಈ ಕಡೆ ಪಲ್ಯಕ್ಕೂ ಸಹ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಒಂದು 3 ಸ್ಪೂನ್ ಎಣ್ಣೆ ಬಿಟ್ಕೊಂಡು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಫ್ರೈ ಆಗಿದ್ದಾದಮೇಲೆ ಒಂದು ಚಿಕ್ಕ ಟೇಬಲ್ ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡಿದ್ದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಆಲೂಗೆಡ್ಡೆಗೂ ಸಹ ಉಪ್ಪು ಹಾಕಿದ್ದೀನಿ. ಇಲ್ಲಿ ಒಗ್ಗರಣೆಗೂ ಸಹ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು ಒಂದು ನಿಮಿಷ. ಒಂದು ನಿಮಿಷ ಫ್ರೈ ಮಾಡಿದ್ದಾದಮೇಲೆ ಆಲೂಗೆಡ್ಡೆನ ಬೇಯಿಸ್ಕೊಂಡಿರ್ತೀವಲ್ಲ, ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸಹ ಸ್ವಲ್ಪ ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಾಯಿ ಬೇಕಾದರೆ ಹಾಕ್ಕೊಳ್ಬೋದು. ಇಲ್ಲಿ ನಾನು ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಸ್ಮ್ಯಾಶ್ ಮಾಡಿರೋ ಆಲೂಗೆಡ್ಡೆನೂ ಸಹ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈ ಕಡೆ ಪೂಜೆನೂ ಸಹ ಆಯಿತು. ಅಮಾವಾಸ್ಯೆ ಪೂಜೆ ಡೈಲಿ ಇದೇ ರೀತಿ ಇರುತ್ತೆ ನಮ್ಮನೆ ಪೂಜೆ, ದೇವ್ರ ಪೂಜೆ. ಈ ಕಡೆ ದೋಸೆನೂ ಸಹ ಹಾಕ್ಕೊಳ್ತಾ ಇದ್ದೆ. ಹಂಚು ಅಷ್ಟು ಚೆನ್ನಾಗಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಈರುಳ್ಳಿಲಿ ಎಲ್ಲ ಸ್ವಲ್ಪ ಎಣ್ಣೆ ಹಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಂತು ದೋಸೆ ಮಾತ್ರ. ದೋಸೆ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬೇಯಿಸ್ಕೊತಾ ಇದ್ದೆ. ತುಂಬಾ ಚೆನ್ನಾಗಿ ಬಂತು ಇವತ್ತು ಅಂತಲೇ ಹೇಳ್ಬೋದು. ಅಲ್ಲೇ ಟೈಮ್ ಆಗಿತ್ತು, ಹಾಗಾಗಿ ನನ್ನ ಮಗಳಿಗೂ ಸಹ ಹಾಕ್ಕೊಡ್ತಾ ಇದ್ದೆ. ಈ ಕಡೆ ಮಕ್ಕಳಿಗೆ ಅಷ್ಟು ಹಾಗೆ ಅಲ್ವಾ, ದೋಸೆ, ಇಡ್ಲಿ ಮತ್ತು ಚಪಾತಿ ಅಂದ್ರೇ ಇಷ್ಟ. ಹಾಗಾಗಿ ನನ್ನ ಮಗಳಿಗೂ ಅಷ್ಟೇ ದೋಸೆ, ಇಡ್ಲಿ, ಚಪಾತಿ ಅಂದರೆ ಇಷ್ಟ ಆಗುತ್ತೆ ರೈಸ್ ಐಟಮ್ಗಿಂತ. ಎಲ್ಲ ಮಕ್ಕಳಿಗೂ ಹೀಗೆ ಅಂದ್ಕೊತೀನಿ.
ಮಧ್ಯಾಹ್ನ ನಮ್ಮ ಅಕ್ಕರ ಮನೆ ಹತ್ರ ಬಂದೆ. ಅವರು ಅಡುಗೆ ಮಾಡಿಕೊಡ್ತಾರೆ ಎಷ್ಟೋರು ಹುಡುಗರಿಗೆಲ್ಲ. ಹಾಗಾಗಿ ಇಲ್ಲಿ ಕೆತ್ತಹಲಸಿನ್ಕಾಯಿ ಸಾಂಬಾರು ಮಾಡ್ತಾಯಿದ್ರು. ಹಳಸಿನ್ಕಾಯಿ, ಹಸಿ ಅವರೆಕಾಳು ಹಾಕಿ ಸಾಂಬಾರು ಮಾಡ್ಕೊಳ್ತಾಯಿದ್ರು. ಅದಕ್ಕೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಇಲ್ಲಿ ಒಂದು 10-12 ಜನಕ್ಕೆ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಅರ್ಧ ಹೋಳು ದೊಡ್ಡ ಹೋಳು ಕಾಯಿ ತಗೊಂಡಿದ್ರು. ಒಂದು ಮೂರು ನಾಲ್ಕು ಈರುಳ್ಳಿ ಮತ್ತು ಒಂದು ನಾಲ್ಕು ಟೊಮೊಟೊ ಹಾಕ್ಕೊಂಡು, ಹುಳಿ ಪುಡಿ ಮತ್ತು ಸ್ವಲ್ಪ ಹುಣಸೆಹಣ್ಣು. ಅವರೆಕಾಳು ಸಾಂಬಾರಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು, ಒಂದು 3 ಸ್ಪೂನು ಹುಳಿ ಪುಡಿ, ಸ್ವಲ್ಪ ಖಾರದ ಪುಡಿನೂ ಸಹ ಖಾರ ಬೇಕು ಅಂತ ಹಾಕ್ಕೊಳ್ತಾಯಿದ್ರು. ಖಾರದ ಪುಡಿ, ಹುಣಸೆಹಣ್ಣು ಎಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ವಿ. ಸ್ವಲ್ಪ ಹುಣಸೆಹಣ್ಣು. ಈ ಕಡೆ ಅವರೆಕಾಳು ಮತ್ತು ಆಲೂಗೆಡ್ಡೆ, ಹಳಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ರು. ಒಂದು ಕುಕ್ಕರ್ಗೆ ಅವನ್ನೆಲ್ಲ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಒಂದು 3 ವಿಷಲ್ ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು 3 ವಿಷಲ್ ಕೂಗಿಸ್ಕೊಳ್ತಾ ಇತ್ತು. ಒಂದು 3 ವಿಷಲ್ ಕುಕ್ಕರ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ವಿ. ಈ ಕಡೆ ಬೆಂದಾದಮೇಲೆ ಖಾರ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಸಹ ಹಾಕ್ಕೊಂಡು ಆ ಖಾರ ಕಾಳಿಗೆಲ್ಲ ಹಿಡಿಬೇಕು. ಹಾಗಾಗಿ ಒಂದು ಕಾಲು ಗಂಟೆ ಕುದಿಸ್ಕೊಂಡು ಲಾಸ್ಟಿಗೆ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಒಂದು ಕಾಲು ಗಂಟೆ ಕುದಿಸ್ಕೊಳ್ತಾ ಇತ್ತು. ಮಿಕ್ಸಿ ಜಾರ್ ಏನಿರುತ್ತಲ್ವ ಅದನ್ನೆಲ್ಲ, ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇದೊಂದು ಸ್ವಲ್ಪ ಗಟ್ಟಿ ಇದ್ರೇ ಚೆಂದ ಅವರೆಕಾಳು ಸಾಂಬಾರು. ಹಾಗಾಗಿ ಮಿಕ್ಸ್ ಕಾಳುಗಳು ಹಾಕು ಸಹ ಮಾಡ್ಬೋದು. ಇಲ್ಲಿ ಅವರೆಕಾಳು ಇತ್ತಲ್ವ, ಹಾಗಾಗಿ ಅವರೆಕಾಳು ಸೀಸನ್ ಅಲ್ವ, ಹಾಗಾಗಿ ಅವರೆಕಾಳು ಇತ್ತು ಅಂತ ಅವರೆಕಾಳು ಬರೀ ಅವರೆಕಾಳೇ ಸಹ ಹಾಕ್ಕೊಂಡಿದ್ರು. ಈ ಕಡೆ ಒಗ್ಗರಣೆ, ಸಾಂಬಾರು ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆ ಬಿಟ್ಟು ಸಾಸಿವೆ ಮತ್ತು ಕರಿಬೇವು ಸಹ ಹಾಕ್ಕೊಂಡು, ಒಂದು ಈರುಳ್ಳಿನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ನಾನೇ ಒಗ್ಗರಣೆ ಸಹ ಮಾಡಿಕೊಂಡೆ. ಒಂದು ಈರುಳ್ಳಿ ಫ್ರೈ ಆಗಿದ್ದಾದಮೇಲೆ ಒಂದೆರಡು ಮೂರು ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿರೋದು ಸಹ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಸಾಂಬಾರು ಕುದೀತಿರುತ್ತಲ್ವ, ಇದು ಒಂದು ನಿಮಿಷ ಫ್ರೈ ಆಗಿದ್ದಾದಮೇಲೆ ಸಾಂಬಾರ್ಗೆ ಹಾಕ್ಕೊಂಡು ಸಾಂಬಾರು ಒಂದು 5 ನಿಮಿಷ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸಹ ಹಾಕ್ಕೊಳ್ಬೇಕು ಅದಕ್ಕೆ ಸಾಂಬಾರಿಗೆ. ಒಗ್ಗರಣೆನೂ ಸಾಂಬಾರೊಳಗಾಗಿ ಮಿಕ್ಸ್ ಮಾಡಬೇಕು. ಒಂದು ನಿಮಿಷ ಕುದಿಸ್ಕೊಳ್ಬೇಕು. ಸಾಂಬಾರು ತುಂಬಾ ಚೆನ್ನಾಗಿ ಬಂದಿತ್ತು. ಈ ಕಡೆ ಮುದ್ದೆನೂ ಸಹ ಮಾಡ್ಕೊಂಡಿದ್ವು. ರಾಗಿ ಮುದ್ದೆ, ಕೆತ್ತಲಸಿನಕಾಯಿ ಮತ್ತು ಅವರೆಕಾಳು ಸಾಂಬಾರು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಈ ಕಡೆ ಟ್ರೈಪಾಡ್ ಬುಕ್ ಮಾಡಿದ್ವು, ಹಾಗಾಗಿ ಅದು ಸಹ ಬಂತು ಮಧ್ಯಾಹ್ನ. ಅದನ್ನು ನಮ್ಮ ಅಕ್ಕನ ಮಗಳ ಹತ್ರ ಬುಕ್ ಮಾಡಿಸಿದ್ದೆ. ಅವಳು ಅನ್ಬಾಕ್ಸಿಂಗ್ ಮಾಡ್ತೀನಿ ಆಂಟಿ ಅಂತಂದೇಳಿ ವಿಡಿಯೋ ಮಾಡಿರಿ ಅಂತ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ಲು. ಇದು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಇದು 12 ಇಂಚು ಅನಿಸುತ್ತೆ. ಅದು ಅನ್ಬಾಕ್ಸಿಂಗ್ ಸಹ ಮಾಡ್ತಾಯಿದ್ಲು.